ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದಲ್ಲಿ ಇನ್ನೊಬ್ಬ ಪಪ್ಪು ಸೃಷ್ಟಿಯಾಗಿದ್ದಾರೆ. ಅವರ ಹೆಸರು AkhileshYadav. ಶನಿವಾರ ದಿವಸ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಎಕ್ಸ್ ಅಂತ ಈಗ ಹೆಸರು ಚೇಂಜ್ ಮಾಡಿದ್ದಾರೆ. ಎಕ್ಸ್ ಹ್ಯಾಂಡಲಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಯೂಶ್ವಲಿ ಅವರು ಹಿಂದಿನಲ್ಲಿ ಟ್ವೀಟ್ ಮಾಡೋರು, ಈ ಬಾರಿ ಇಂಗ್ಲೀಷಲ್ಲಿ ಟ್ವೀಟ್ ಮಾಡಿದ್ದಾರೆ. ಏನದು ಕಂಟೆಂಟ್ ಏನಿದೆ ಅಂದರೆ, ತಾತ್ಪರ್ಯ ಏನು ಅವ್ರದ್ದು ಅಂದರೆ, ಭಾರತೀಯ ಜನತಾ ಪಕ್ಷದವರು ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿಯೂ ತಮ್ಮ ಅಭ್ಯರ್ಥಿಯನ್ನು ಬದಲಿಸಲಿದ್ದಾರೆ. ಈಗ ಯಾರ್ಯಾರು ಹಾಲಿ ಸಂಸದರಿದ್ದಾರೋ ಅವ್ರು ಯಾರಿಗೂ ಟಿಕೆಟ್ ಕೊಡೋದಿಲ್ಲ. ಒಬ್ಬ ಸಂಸದರಿಗೆ ಮಾತ್ರ ಟಿಕೆಟ್ ಲಭ್ಯ ಇದೆ. ಅವರು ಕೂಡ ತಮ್ಮ ಕ್ಷೇತ್ರವನ್ನು ಬದಲಿಸುವ ಯೋಚನೆಯಲ್ಲಿದ್ದಾರೆ. ಬೇರೆ ರಾಜ್ಯದಲ್ಲಿ ಸುರಕ್ಷಿತವಾದ ಕ್ಷೇತ್ರವನ್ನು ಹುಡುಕ್ತಾ ಇದ್ದಾರೆ. ಆ ಒಬ್ಬ ವ್ಯಕ್ತಿ ಯಾರು ಅಂತ ನೀವು ಊಹಿಸ್ಕೋಬಹುದು. ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿರುವಂಥ NarendraModi ಅವರು. ಅವರು ಕೂಡ ತಮ್ಮ ಸುರಕ್ಷಿತ ಕ್ಷೇತ್ರಕ್ಕಾಗಿ ಬೇರೆ ರಾಜ್ಯಕ್ಕೆ ವಲಸೆ ಹೋಗುವ ಸಾಧ್ಯತೆ ಇದೆ. ಈ ಟ್ವೀಟ್ಗೆ ನೀವು ಏನಂತ ಉತ್ತರ ಕೊಡ್ತೀರಿ? ಎಂಬತ್ತು ಕ್ಷೇತ್ರಗಳಿದೆ ಉತ್ತರ ಪ್ರದೇಶದಲ್ಲಿ. ಹದಿನಾರು ಕ್ಯಾಂಡಿಡೇಟ್ಗಳನ್ನ ಈಗಾಗಲೇ ಅಭ್ಯರ್ಥಿಗಳನ್ನು ಇವರು ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ AkhileshYadav. ಉಳಿದ ಅರವತ್ನಾಲ್ಕರಲ್ಲಿ ಯಾರು ಪ ಅಭ್ಯರ್ಥಿಗಳಾಗಬೇಕು ಅನ್ನೋದ್ರ ಬಗ್ಗೆ ಇವರಿಗೆ ಸ್ಪಷ್ಟತೆ ಇಲ್ಲ. ಮತ್ತು ಯಾವ ಆರ್ ಎಲ್ ಡಿಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಏಳು ಟಿಕೆಟ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ ಜಯಂತ್ ಚೌಧರಿ ಅವರಿಗೆ. ಆ ಏಳು ಟಿಕೆಟ್ ಯಾವ ಲೋಕಸಭಾ ಕ್ಷೇತ್ರಗಳು ಅಂತ ಇವರಿಗೆ ಗೊತ್ತಿಲ್ಲ. ಅವ್ರ ಜೊತೆ ಇನ್ನೂ ಮಾತುಕತೆ ಆಗಿಲ್ಲ. ಕಾಂಗ್ರೆಸ್ಗೆ ಹನ್ನೊಂದು ಟಿಕೆಟ್ ಕೊಡ್ತೀವಿ, ಹನ್ನೊಂದು ಕ್ಷೇತ್ರಗಳನ್ನ ಬಿಟ್ಟು ಕೊಡ್ತೀನಿ ಅಂತ ಹೇಳಿದರು. ಆ ಹನ್ನೊಂದು ಕ್ಷೇತ್ರಗಳು ಯಾವುದು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಮತ್ತು ಕಾಂಗ್ರೆಸ್ ಇದಕ್ಕೆ ಒಪ್ಕೊಂಡಿಲ್ಲ. ನಾವು ಇಪ್ಪತ್ತು ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ ಹಾಕ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂಥದ್ದರ ಮಧ್ಯೆ ತನ್ನ ಪಕ್ಷದ ಬಗ್ಗೆ ಸ್ಪಷ್ಟತೆ ಇರಲಾರದ ಮನುಷ್ಯ ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟ್ ಬದಲಾವಣೆ ಆಗ್ತಾ ಇರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾವಾಗ ಪಕ್ಷಗಳು ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳಾಗಿಬಿಡ್ತಾವೋ, ಯಾವಾಗ ಪಕ್ಷಗಳು ಪಿತ್ರಾರ್ಜಿತ ಆಸ್ತಿಯಂತೆ ಮಕ್ಕಳು ನಡೆಸ್ಲಿಕ್ಕೆ ಶುರು ಮಾಡ್ತಾರೋ ಆವಾಗ ಇಂಥ ಅಪಸವ್ಯಗಳು ಸಂಭವಿಸ್ತವೆ. ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೋದು, ಎಂಜಿನಿಯರ್ ಮಗ ಎಂಜಿನಿಯರ್ ಆಗ್ಬೋದು, ರಾಜಕಾರಣಿ ಮಗ ರಾಜಕಾರಣಿ ಯಾಕೆ ಆಗಬಾರ್ದು ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಡಾಕ್ಟರ್ ಮಗ ಡಾಕ್ಟರ್ ಆಗಬೇಕು ಅಂದರೆ ಆತ ಮೆಡಿಕಲನ್ನು ಓದಬೇಕು, M B B S pass ಮಾಡಬೇಕು, ಎಂಟ್ರೆನ್ಸ್ ಬರಿಬೇಕು, ಅದಾದ ಮೇಲೆ ಪ್ರಾಕ್ಟೀಸ್ ಮಾಡಿ ಯಶಸ್ವಿ ಆಗಬೇಕು, ರೋಗಿಗಳ ಆತನ ಒಪ್ಕೋಬೇಕು. ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬೇಕು ಅಂತಂದರೆ ಆತ ಬಿ ಓದಬೇಕು. ನೀವು ಡೊನೇಷನ್ ಕೊಟ್ಟಾದರೂ ಸೇರಿಸ್ಬೇಕು, ಸೇರಿಸಿ ಆದಮೇಲೆ ಅವತ್ತ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಬೇಕು, ಅದಾದಮೇಲೆ ಇಂಜಿನಿಯರ್ ಆಗ. ರಾಜಕಾರಣದಲ್ಲಿ ಹಾಗಲ್ಲ, ಪಿತ್ರಾರ್ಜಿತ ಆಸ್ತಿ ಅಂತ ಬರೋದು. ಅವ್ರಿಗೆ ಯಾವುದೇ ರೀತಿ ಅರ್ಹತೆ, ಸಾಮರ್ಥ್ಯ, ಕ್ಷಮತ್ವ, ನಡವ ಸಾಮಾಜಿಕ ನಡವಳಿಕೆ ಯಾವುದೂ ಇಲ್ಲದೆ ಇದ್ದರೂ ಕೂಡ ಅವರು ಕೇವಲ ಮತ್ತು ಕೇವಲ ಅವರಪ್ಪ ರಾಜಕಾರಣಿ ಆಗಿರೋದ್ರಿಂದ ಮತ್ತು ಅವರಪ್ಪ ಮುಖ್ಯಮಂತ್ರಿ ಆಗಿರೋದ್ರಿಂದ ಅಥವಾ ಅವರಪ್ಪ ಒಂದು ಪಕ್ಷವನ್ನು ಕಟ್ಟಿರುವುದರಿಂದ ಇವರು ಅದರ ಉತ್ತರಾಧಿಕಾರಿ ಅಂತ ತಮ್ಮನ್ನು ತಾವು ಬಿಂಬಿಸಿಕೊಳ್ಳಿ ಬಿಡ್ತಾರೆ. ಆದರೆ ಬಿಂಬಿಸಿಕೊಟ್ಟು ಆದಮೇಲೆ ಪಕ್ಷವನ್ನು ಹೇಗೆ ಮುನ್ನಡೆಸಬೇಕು ಅಂತ ಗೊತ್ತೇ ಆಗೋದಿಲ್ಲ. MulayamsinghYadav ಇವರಿಗೆ ಅಧಿಕಾರವನ್ನು ಕೊಟ್ಟದ್ದು. ನಾಲ್ಕು ಬಾರಿ ಚುನಾವಣೆಗಳ ನಾಲ್ಕುದರಲ್ಲಿ ಸೋತಿದ್ದಾರೆ ಇವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋತರು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೋತರು, ಎರಡು ಸಾವಿರದ ಹದಿನೇಳರಲ್ಲಿ ಸೋತರು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈಗ ಬಂದಿದೆ. ಈಗ ಪ್ರತಿ ಬಾರಿಯೂ ಇವರು ಸೋಲೆ ಕಂಡಿರೋದು. ಎರಡು ಬಾರಿಯ ಚುನಾವಣೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋತಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಬಂದಿರೋದು ಐದೇ ಐದು ಸ್ಥಾನ. ಸಮಾಜವಾದಿ ಪಕ್ಷಕ್ಕೆ ಎಂಬತ್ತರಲ್ಲಿ ಐದು ಸ್ಥಾನ ಗಳಿಸಿರೋದು. ಅದರಲ್ಲಿ ಒಂದು MulayamsinghYadav ಇದ್ದರು. ನೋಡಿ ಹೆಂಗಿದೆ, ಅವ್ರದ್ದೇ ಒಂದು ಒಂದು ಸೀಟ್ ಅದರಲ್ಲಿ ಆಜಂಗಢದಿಂದ ಗೆದ್ದಿದ್ರು ಅವರು. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಐದೇ ಸ್ಥಾನ ಬಂದಿದ್ದು. ಅವಾಗ ಬಹುಜನ್ ಸಮಾಜ ಪಾರ್ಟಿ ಜೊತೆ ಇವರು ಅಲಯನ್ಸ್ ಮಾಡ್ಕೊಂಡಿದ್ರು. ಆವಾಗೂ ಇವರೇನೋ ಭಾರಿ ದೊಡ್ಡ ಕಡ್ದು ಹಾಕಿಬಿಡ್ತಾರೆ ಅಂತ ತಿಳ್ಕೊಂಡಿದ್ರು. ಎಲ್ಲ ದಲಿತರ ಓಟ್ಗಳು ನಂಬರ್ತವೆ, ಹಿಂದುಳಿದ ವರ್ಗದ ಯಾದವರು ಓಟ್ ನಾವು ಸೇರಿಸ್ಕೊತೀವಿ, ಎರಡು ಸೇರಿ ಗೆದ್ದು ಬಿಡ್ತೀವಿ ಅಂತ ತಿಳ್ಕೊಂಡು. ಆವಾಗೂ ಐದೇ ಸ್ಥಾನ. ಆವಾಗಲೂ MulayamsinghYadav ಇದ್ದರು, ಆವಾಗಲೂ ಆರಾಮ್ಗಢದಿಂದ ಗೆದ್ದಿದ್ರು ಅವರು. ಎರಡು ಸಲ ಅವರ ಅಪ್ಪ ಇದ್ದದ್ದಕ್ಕೆ ಒಂದೊಂದು ಸೀಟ್ ಬಂದುಬಿಟ್ಟು ಉಳಿದದ್ದು ನಾಲ್ಕೇ ಸೀಟ್ಗಳು. ಈ ಮಧ್ಯೆ ಹಂಗಾಮಿ ಚುನಾವಣೆ ಆಯಿತು, ಮಧ್ಯೆ ಉಪಚುನಾವಣೆ ಆಯಿತು, ಕ್ಷಮಿಸಿ. ಆ ಉಪಚುನಾವಣೆಯಲ್ಲಿ ಎರಡು ಸೀಟ್ಗಳನ್ನ ಸೋತರು ಇವರು, ಬಿ ಜೆ ಪಿ ಗೆದ್ಕೊಳ್ತೀವಿ. ಮೂರೇ ಲೋಕಸಭಾ ಸದಸ್ಯರಿರೋದು ಈಗ ಸಮಾಜವಾದಿ ಪಾರ್ಟಿನಲ್ಲಿ. ಆ ಮನುಷ್ಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ, ಅವ್ರು ಕೆಲಸ ಮಾಡದೇ ಇರೋದ್ರ ಬಗ್ಗೆ ಮಾತಾಡ್ತಾರೆ, ಹೇಳ್ತಾ ಇದ್ದಾರೆ. ಯಾರೂ ಇವರು ಚುನಾವಣಾ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಎಂ ಪಿಗಳು ಇಷ್ಟು ದಿವಸ ಹೋಗೇ ಇಲ್ಲ, ಆದ್ದರಿಂದ ಅವರ ಟಿಕೆಟನ್ನು ರದ್ದು ಮಾಡಲಾಗಿದೆ, ಹೊಸ ಕ್ಯಾಂಡಿಡೇಟ್ಗಳನ್ನು ಹಾಕಲಾಗ್ತಾ ಇದೆ ಅನ್ನುವಂಥ ಒಂದು ನರೇಟಿವನ್ನು ಉತ್ತರ ಪ್ರದೇಶದಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. NarendraModi ಯ ಸುರಕ್ಷಿತ ಕ್ಷೇತ್ರವನ್ನು ಹುಡುಕ್ತಾ ಇದ್ದಾರೆ. ಈ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಯಾರೂ ಆಲೋಚನೆ ಮಾಡಲಾರದೆ ಸೂರ್ಯ ಹೇಗೆ ಉದಯ ಆಗ್ತಾನೋ ಹಾಗೆ ಗೆಲ್ಲಬಹುದಾದ ಇಬ್ಬರು ಅಭ್ಯರ್ಥಿಗಳು ಯಾರ್ದಾದ್ರೂ ಇದ್ದರೆ ಒಂದು ಯೋಗಿ ಆದಿತ್ಯನಾಥ್, ಇನ್ನೊಂದು NarendraModi. ಅವರೇನು ಸೆಣಸ್ಬೇಕಾಗಿಲ್ಲ, ತಮ್ಮ ತಾವೇ ಗೆದ್ದು ಬಿಡ್ತಾರೆ. ಹಾಗೆ ಈ ಭಾರತ ದೇಶದಲ್ಲಿ ಭಾಳಷ್ಟು ಜನ ಇದ್ದಾರೆ ರಾಜಕಾರಣಿಗಳು, ಕ್ಷೇತ್ರಕ್ಕೆ ಹೋಗಲಾರದೆ ಗೆಲ್ಲಬಹುದಾದಂಥ ವಿಶ್ವಾಸಾರ್ಹತೆ ಇಟ್ಕೊಂಡಿರೋರು, ಮತದಾರನ ಅಷ್ಟರ ಮಟ್ಟಿಗೆ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರುವಂಥ ಜನ, ಅಂದರೆ ಅಷ್ಟು ನಂಬಿಕೆಯನ್ನು ಉಳಿಸ್ಕೊಂಡಿರುವಂಥದ್ದು ಬೇಕಾಷ್ಟು ಜನ ಇದ್ದಾರೆ. ಉತ್ತರ ಪ್ರದೇಶದ ವಿಷಯಕ್ಕೆ ಬಂದರೆ ಇಬ್ಬರು ಇದ್ದಾರೆ. ಅಂಥದ್ರ ಬಗ್ಗೆ ಈಗ NarendraModi ಬಗ್ಗೆ ಇವರು ಮಾತಾಡ್ತಾರೆ. ಈ ಹಿಂದೆ ಮೂವತ್ತೊಂದನೇ ತಾರೀಕು ಒಂದು ಟ್ವೀಟ್ ಮಾಡಿದ್ರು, ಅಂದರೆ ಒಂದನೇ ತಾರೀಕು ಫೆಬ್ರವರಿ ಒಂದಕ್ಕೆ. ಏನಂತ, ಜನವರಿ ಮೂವತ್ತೊಂದಕ್ಕೆ ತೀರ್ಪು ಬಂತು ವಾರಣಾಸಿ ಜಿಲ್ಲಾ ನ್ಯಾಯಾಲಯದಿಂದ, VyasTaikhana ಬಾಗಿಲು ತೆಗಿಬಹುದು, ಪೂಜೆ ಮಾಡ್ಬೋದು, ಏಳು ದಿವಸ ಸಮಯ ಇದೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಇದನ್ನು ವ್ಯವಸ್ಥೆ ಮಾಡಬೇಕು ಅಂತ ಜಿಲ್ಲಾ ನ್ಯಾಯಾಲಯ ತೀರ್ಪನ್ನು ಕೊಡ್ತು. ಅದಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಮಾಡಿತ್ತು ಕೋರ್ಟು. ಈ ಮುಸಲ್ಮಾನರಿಗೆ ಇದು ಗೊತ್ತೇ ಆಗಲಿಲ್ಲ ನೋಡಿ, ಮಜಾ ನೋಡಿ ಹೆಂಗಿದೆ. ಜನವರಿ ಹದಿನೇಳಕ್ಕೆ ಒಂದು ಆರ್ಡರ್ ಮಾಡಿತ್ತು. ಅದೇ ವಾರಣಾಸಿ ಜಿಲ್ಲಾ ನ್ಯಾಯ ಒಂದು ಆರ್ಡರ್ ಮಾಡಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ನ ಅಡ್ಮಿನಿಸ್ಟ್ರೇಟರ್ ಅಂತ ಹಾಕಿತ್ತು ಅಲ್ಲಿಗೆ. ಇದು ಯಾರು ಗಮನಿಸಿನೇ ಇರಲಿಲ್ಲ. ಡಿಸ್ಟ್ರಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಆದಮೇಲೆ ಆತ ಏನು ಬೇಕೋ ಅದು ವ್ಯವಸ್ಥೆ ಮಾಡ್ತಾರೆ ಇಮಿಡಿಯೇಟಾಗಿ, ಸ್ವಾಭಾವಿಕವಾಗಿದ್ದದು.
ಮೂವತ್ತೊಂದಕ್ಕೆ ಆ ತೀರ್ಪು ಬರುತ್ತೆ. ಅವತ್ತೇ ಮಧ್ಯರಾತ್ರಿ ಒಂದು ಗಂಟೆ ಒಂದನೇ ತಾರೀಕು ಲೆಕ್ಕಕ್ಕೆ ಬರುತ್ತೆ. ಬೆಳಗ್ಗೆ ಮೂರುವರೆ ಜಾವ ಅಲ್ಲಿ ಪೂಜೆ ಶುರು, ಮಂಗಳಾರತಿ ಶುರು ಆಗಿಬಿಡುತ್ತೆ. ಇವರು ಒಂದನೇ ತಾರೀಕು ಟ್ವೀಟ್ ಏನು ಮಾಡ್ತಾರೆ ಗೊತ್ತಾ? ಏಳು ದಿವಸ ಸಮಯ ಕೊಟ್ಟಿತ್ತು ಸ ಕೋರ್ಟು, ಗಡಿಬಿಡಿಯಲ್ಲಿ ಪೂಜೆ ಮಾಡುವ ಅಗತ್ಯ ಏನಿತ್ತು ಅಲ್ಲಿ? ಇಡೀ ದೇಶದಲ್ಲಿ ಇವತ್ತು ಹಿಂದೂ ಅಸ್ಮಿತೆ ಜಾಗೃತಗೊಂಡಿದೆ, ಹಿಂದೂಗಳು ಪುಳಕಗೊಂಡಿದ್ದಾರೆ, ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗಿದೆ, ಕಾಶಿ ವಿಶ್ವನಾಥ್ ಕಾರಿಡಾರ್ ಆಗಿದೆ, ಇಡೀ ದೇಶದಲ್ಲಿ ಹಿಂದೂ ಅಭಿಮಾನ ಉಕ್ಕಿ ಹರಿತಾ ಇದೆ. ಆ ಸಂದರ್ಭದಲ್ಲಿ ಜನರ ನಾಡಿಮಿಡಿತವನ್ನೇ ಅರ್ಥ ಮಾಡಿಕೊಳ್ಳಾರ್ದಂಥ AkhileshYadav ಅವರಪ್ಪ ಯಾವ ತಪ್ಪು ಮಾಡಿದ್ರು ಅದೇ ತಪ್ಪನ್ನು ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಅವರಪ್ಪ ಅವತ್ತು ಮುಸಲ್ಮಾನರು ಓಲೈಸ್ಲಿಕ್ಕಾಗಿ ಹತ್ತೊಂಬತ್ತು ತೊಂಬತ್ತು ಹತ್ತೊಂಬತ್ತು ತೊಂಬತ್ತು ಅಕ್ಟೋಬರ್ನಲ್ಲಿ ರಾಮ್ ಭಕ್ತರ ಮೇಲೆ ಗುಂಡು ಹೊಡೆಸಿದ್ರು. ಕಂಡ ಕಂಡಲ್ಲಿ ಗುಂಡು ಹೊಡೆದ್ರು, ಕಾರಣವೇ ಇಲ್ಲದೆ ನಿಷ್ಕಾರಣವಾಗಿ ಗುಂಡು ಹೊಡೆದ್ರು. ಸಾಯುವುದಕ್ಕಿಂತ ಮುಂಚೆ ಇನ್ನೊಂದ್ಸಲ ಹೇಳಿದ್ರು ಏನಂತ, ಸಂದರ್ಭ ಬಂದರೆ ಮತ್ತೆ ಅದೇ ರೀತಿಯಾಗಿ ನಾನು ರಾಮ್ ಭಕ್ತರ Karsevakara ಮೇಲೆ ಗುಂಡು ಹೊಡಲಿಕ್ಕೆ ಈಗಲೂ ನನ್ನ ಸರ್ಕಾರ ಸಿದ್ಧವಿದೆ ಅಂತ ಮಾತು ಹೇಳಿದ್ರು ಅವರು. ನಮ್ಮ ಪಕ್ಷ ಯಾವ ಸಾರ ಅಧಿಕಾರ ಇರಲಿಲ್ಲ ಅವ್ರಿಗೆ, ನಮ್ಮ ಪಕ್ಷ ಈಗಲೂ ಅಂಥ ಕೆಲಸ ಆದರೆ ಗುಂಡು ಹೊಡ್ಲಿಕ್ಕೆ ಸಿದ್ಧ ಇದೆ ಅಂದರೆ ಮುಸಲ್ಮಾನರು ಓಲೈಸಲಿಕ್ಕೆ ತ ಸಿದ್ಧರಿದ್ದಾರೆ ಅಂತ ಅವರಪ್ಪ ಏನು ಹೇಳಿದ್ರು ಅದನ್ನ ಈತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಇವತ್ತಿನ ಕಾಲಘಟ್ಟದಲ್ಲಿ ಏನು ನಡೀತಾ ಇದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅನ್ನುವಂಥ ಕಲ್ಪನೆ ಇರಲಾರ್ದಂಥ ರಾಜಕಾರಣಿ ಈತ. MulayamsinghYadav ಈ ರೀತಿ ಹೇಳಿದವನು ಯಾವ ರೀತಿ ಸತ್ರವರು ಅನ್ನೋದನ್ನು ನೋಡ್ಬೇಕು ನೀವು. ಇವ್ರು ಬೆಳಿಗ್ಗೆ ಎದ್ದವ್ರು ರೆಡಿ ಆಗ್ತಾರೆ, ರೆಡಿಯಾಗಿ ತಲೆ ಮೇಲೆ ಟೊಪ್ಪಿ ಹಾಕ್ಕೊಂಡ್ಬಿಡ್ತಾರೆ, ಟೊಪ್ಪಿ ಹಾಕ್ಕೊಂಡು ಡ್ರೆಸ್ ರೆಡಿ ಮಾಡ್ಕೊಂಡ್ಬಿಡ್ತಾರೆ, ಮಾಡ್ಕೊಂಡು ನಡಿ ಹೋಗೋಣ ರ್ಯಾಲಿಗೆ ಅಂತಾರೆ. ಯಾವ ರ್ಯಾಲಿ? ಸುತ್ತಮುತ್ತಲ ಇದ್ದವ್ರು ಕೇಳ್ತಾರೆ, ಇಲ್ಲ ರ್ಯಾಲಿ ಇದೆಯಲ್ಲ ತೊಗೊಂಡು ನಡಿ. ಹುಚ್ಚು ಹಿಡಿದು ಬಿಡ್ತದೆ ಕೊನೆಗೆ ಮುಲಾಯಂ ಸಿಂಗ್ ಯಾದವ್ಗೆ. ನೋಡಿ, ಕರ್ಮ ಸಿದ್ಧಾಂತ ಅಂತ ಅದಕ್ಕೆ ಹೇಳೋದು ನಾನು. ಯಾವ ಅಮಾಯಕ ಹಿಂದೂಗಳ ಮಾರಣ ಹೋಮ ಮಾಡಿಸಿದ್ನೋ ಮನುಷ್ಯ, ಯಾವ ಹಿಂದೂಗಳನ್ನು ಇನ್ನಿಲ್ಲದ ಹಾಗೆ ಬರ್ಬರವಾಗಿ ಕೊಲೆ ಮಾಡಿಸಿದ್ನೋ, ಕೇವಲ ಮುಸಲ್ಮಾನರು ಓಲೈಕೆ ಮಾಡಿದ್ನೋ, ಇದರ ಫ ಫಲಶ್ರುತಿ ಹೇಗಿತ್ತು ಅಂದರೆ ಕೊನೆಗೆ ಸಾಯಿ ಸಾಯೋಕ್ಕಿಂತ ಒಂದು ಆರು ತಿಂಗಳ ಮುಂಚೆ, ಒಂದು ವರ್ಷದಿಂದ ಏನು ಗೊತ್ತಿದ್ದೆ, ಏನು ನಡೀತಾ ಇದೆ, ಎಲ್ಲಿದೆ, ಏನಾಗ್ತಾ ಇದೆ, ಏನು ಗೊತ್ತಿರಲಾರ್ದಂಥ ಸ್ಥಿತಿಗೆ ಬಂದ್ಬಿಟ್ರು. ಅಂದರೆ ಹುಚ್ಚು ಹಿಡಿತವ್ರಿಗೆ. AkhileshYadav ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆ ಇದೆ, ಯಾವುದೇ ಸ್ಪಷ್ಟತೆ ಇಲ್ಲ, ಮಸುಕು ಮಸುಕಾದಂಥ ರಾಜಕೀಯ ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ತಾರೆ. ಇವರು ಇವತ್ತು ವಿಪಕ್ಷದಲ್ಲಿರುವಂಥವ್ರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.